ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಎಸ್, ಇದು Karnataka police ಇಲಾಖೆಗೆ ಅಕ್ಷರಶಃ ಅನ್ವಯವಾಗುತ್ತೆ. ಜನರ ಹಿತ ಕಾಯಿರಿ ಅಂತ ಪೊಲೀಸ್ ಇಲಾಖೆಗೆ ಸರ್ಕಾರಿ ವಾಹನಗಳನ್ನ ಕೊಡಲಾಗಿದೆ. ಆದರೆ ರಾಜ್ಯದ ಹಲವು ಪೊಲೀಸ್ ಅಧಿಕಾರಿಗಳು ಸರ್ಕಾರಿ ವಾಹನಗಳನ್ನ ತಮ್ಮ ಖಾಸಗಿ ಜೀವನಕ್ಕೆ ಬಳಸಿಕೊಳ್ತಾ ಇದ್ದಾರೆ. ಹೆಂಡತಿಯ ಶಾಪಿಂಗ್, ಮಕ್ಕಳಿಗೆ ಸ್ಕೂಲ್ ಕಳುಹಿಸಲು ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಸರ್ಕಾರಿ ವಾಹನಗಳೇ ಬೇಕು. ನೀವು ನೋಡ್ತಿರೋ ಈ ದೃಶ್ಯ ಹಾವೇರಿ ಜಿಲ್ಲೆ ಶಿಗ್ಗಾವಿಯದ್ದು. ಇಲ್ಲಿನ DYSP ಸಾಹೇಬ್ರಿಗೆ ಸರ್ಕಾರಿ ವಾಹನ ಹಾಗೂ ಅದರ ಡ್ರೈವರ್ ಅಂದ್ರೆ ಕಸದ ಸಮಾನ. ಇವರ ಮಕ್ಕಳಿಗೆ ಶಾಲೆಗೆ ತೆರಳಲು, ಹೆಂಡತಿಗೆ ಶಾಪಿಂಗ್ ಹೋಗಲು ಈ ಸರ್ಕಾರಿ ಜೀಪೇ ಬೇಕು. ಹೀಗೆ ಸರ್ಕಾರಿ ಜೀಪ್ ಮೂಲಕ ಮಕ್ಕಳಿಗೆ ಶಾಲೆಗೆ ಡ್ರಾಪ್ ಕೊಡಲು ಆದೇಶಿಸುವ ಸಾಹೇಬ್ರು ಸಾರ್ವಜನಿಕರ ತೆರಿಗೆ ಹಣವನ್ನ ಯಾವ ರೀತಿ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ನೋಡಿ. ಸಾವಿರಾರು ರೂಪಾಯಿ ಸಂಬಳ ಪಡೆಯುವ ಸಾಹೇಬ್ರೇ ಈ ರೀತಿ ಮಾಡಿದ್ರೆ ಸಾಮಾನ್ಯ ಜನರ ಪಾಡೇನು ಅನ್ನೋ ಆತಂಕ ಶುರುವಾಗಿದೆ. ಪಾಪ ಇನ್ನು ಡ್ರೈವರ್ಸ್ ಸಾಹೇಬ್ರು ಹಾಗೂ ಅವರ ಮಕ್ಕಳ ಜೀತದಲ್ಲೇ ಕಾಲ ಕಳೆಯುವ ವಿಪರ್ಯಾಸದ ಸಂಗತಿ ಎದುರಾಗಿದೆ. Karnataka police ಅಂದ್ರೆ ದಕ್ಷರು, ಪ್ರಾಮಾಣಿಕರು ಅನ್ನೋ ಮಾತಿತ್ತು. ಆದ್ರೆ ಹಾವೇರಿಯ ಶಿಗ್ಗಾವಿಯ ಈ ದೃಶ್ಯ ನೋಡಿದ್ರೆ ಇಲಾಖೆ ಮೇಲಿಟ್ಟಿರುವ ನಂಬಿಕೆಗೆ ಚ್ಯುತಿ ಬಂದಂತಾಗಿದೆ. ಹಾಗಂತ ಇದು ಕೇವಲ ಹಾವೇರಿ ಶಿಗ್ಗಾವಿಯಲ್ಲಿ ಮಾತ್ರ ನಡೀತಿಲ್ಲ. ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆ ಪೊಲೀಸ್ ಇಲಾಖೆಯ ಹಲವು ಅಧಿಕಾರಿಗಳು ಸರ್ಕಾರಿ ವಾಹನಗಳನ್ನ ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ ಅನ್ನೋ ಗಂಭೀರ ಆರೋಪಗಳಿವೆ. ಈ ಬಗ್ಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಗಾಡಿ ಯಾರು ಕೊಟ್ರು? ಯಾರು ಯಾವ ಫ್ಯಾಮಿಲಿ? ಏನು ಯಾರು ಸಾಹೇಬ್ರು? ಯಾರು? DYSP. ಹೆಂಗೆ ನೀವು ಹೇಳಿ, ನೀವು ಡಿಪಾರ್ಟ್ಮೆಂಟ್ ಅಲ್ವಾ? ಶಿಗ್ಗಾವಿ DYSP ಕೊಟ್ಟಿರೋದು ಹೆಸರೇನ್ರಿ? ಸುಲೇಮಾನ್ DYSP Shiggavi. ಈಗ ಅವ್ರಿಗೆ ಕೊಟ್ಟಿರೋ ಗಾಡಿನ ಅವ್ರ ಮನೆ ಮಕ್ಕಳು ಕುಟುಂಬದವ್ರಿಗೆ ಎಲ್ಲ ಕರ್ಕೊಂಡು ಹೋಗೋದಕ್ಕೆ ಬಳಸ್ಕೊಡ್ತಾರೆ. ಯಾವ ಬಸ್ ಸ್ಟ್ಯಾಂಡ್ಗೆ ಆಗ್ಲಿ, ನೀವು ಕೆಲಸ ಮಾಡೋದ್ ಬಿಟ್ಟು ಪಾಪ ಬೆಳಿಗ್ಗೆನೆ ಬಂದು ಕಾಯ್ಕೊಂಡು ಬಿದ್ದಿದ್ದೀರಾ. ನಿಮ್ ಕೆಲಸ ಬಿಟ್ಬಿಟ್ಟು ಪಾಪ ನೀವು ನಿಮ್ ಕೆಲಸ ಹಾಳಾಗೋಲಿ ಪಾಪ. ನಿಮ್ಗೂ DYSP ಸಂಬಂಧ ಚೆನ್ನಾಗಿರ್ಬೋದು, ಆದ್ರೆ ಸರ್ಕಾರದ್ದು ವೆಹಿಕಲ್, ಪೊಲೀಸ್ ವೆಹಿಕಲ್ ನ ಪಾಪ ಎಲ್ಲೋ ಕಳ್ಳರು ನಡೆಯೋದಕ್ಕೆ, ಸುಳ್ಗಾರ ಇವ್ರು ನಡೆಯೋದಕ್ಕೆ ಬಳಸಬೇಕಾಗಿದ್ದಂತ ಗಾಡಿ ತಗೊಂಬಂದು ಇವ್ರನ್ನ ಬಳಸೋದಕ್ಕೆ. ಇಲ್ಲಿ ಆಟೋಗಳು ಇದಾವಲ್ಲಪ್ಪ, ಎಷ್ಟೊಂದು ಆಟೋಗಳು. ನಾನು ಆಟೋದಲ್ಲಿ ಹೋಗ್ತಾ ಇದೀನಲ್ಲ. ಸರಿ, ನಂಗೂ ಬಿಡು, ನಂಗೂ ಗಾಡಿ ತೆಗಿ, ನಂಗೆ ತೆಗಿ, ನಂಗೂ ಬಿಡ, ನಂಗ್ ಬಿಡ್ಬೇಕು. ನಾನೀಗ ಗಾಡಿ ಬಿಡ್ಬೇಕು ನೀನ್ ನನ್ಗೂ ಇವಾಗ ನೋಡಿ, ಇದು ಪೊಲೀಸ್ ಗಾಡಿ, ಪೊಲೀಸ್ ವೆಹಿಕಲ್, ಶಿಗ್ಗಾವಿ DYSP ಅಂತ ಇವರು. ತೆಗಿಯಪ್ಪ ನನ್ನ ಕರ್ಕೊಂಡೋಗು. ಅಲ್ಲ, ನನ್ನ ಕರ್ಕೊಂಡೋಗಿ. ನೀವು ಇದೇನು ಸರ್ಕಾರಿ ವೆಹಿಕಲ್ ಅಥವಾ ಇದು ಜನರು ಒಡೆಯದ ಕ್ರೂಸರ? ಪೊಲೀಸ್ ಗಾಡಿಗೆ ಏನೋ ಒಂದು ಮರ್ಯಾದೆ ಇಲ್ವಾ? ನಾನು ನಿಮ್ಗೆ ಹೇಳ್ತಾ ಇಲ್ಲ, ನಾನು ಇದು ನೀವು ತಪ್ಪು ತಿಳ್ಕೋಬಾರ್ದು. ಪೊಲೀಸ್ ಗಾಡಿ ಏನು ಕ್ರೂಸರ್ ಇದು ಅಥವಾ ಪೊಲೀಸ್ ಗಾಡಿಗೆ ಒಂದು ಮರ್ಯಾದೆ ಇದೆಯಾ? ಪೊಲೀಸ್ ಅಂದ್ಬಿಟ್ರೆ ಮುಗ್ದೋಯ್ತು, ಅವ್ರ ಮಾಡಿದ್ದಾರೆ ಇಷ್ಟ ಬಂದಂಗ್ ಮಾಡ್ಕೋಬಹುದು, ಏನ್ ಹೆಂಗ್ ಬೇಕಾದ್ರೂ ಇರ್ಬೋದು ಅಂತ ಅನ್ಕೋಬಿಟ್ಟಿದಾರ. ನಿಮ್ಮ DYSP phone ಮಾಡ್ರಿ, ಫೋನ್ ಮಾಡಿ, ನಿಮ್ DYSP phone ಮಾಡಿ.
ನೋಡಿ, ಇದು ಸರ್ಕಾರಿ ವಾಹನ DYSP ಅಂತೆ. ಅವ್ರ ಮನೆ ಮಂದಿ ಎಲ್ಲ ನಮ್ದು ಹಾಕೋದು ಡೀಸೆಲ್.
ನೋಡಿ, ಇವರೆಲ್ಲ ಲಗೇಜ್ ಎಲ್ಲ ತುಂಬಿಕೊಂಡು ಇಲ್ಲಿ ಇವ್ರದ್ದು DYSP ಕೆಲಸ ಇವ್ರು ಹಿಂಗ್ ಮಾಡೋದು. ಜನರನ್ನ ಅವ್ರ DYSP ಅವರ ಮನೆಯವ್ರನ್ನ ಕುಟುಂಬದವ್ರನ್ನ ಕರ್ಕೊಂಡು ಮಾಡ್ರಿ. ನಿಮ್ DYSP phone ಮಾಡಿ. ಸರಿ ಹೇಳ್ಬೇಕು, ನೀವು ಕರ್ಕೊಂಡು ಹೋಗ್ತೀರಿ. ಮತ್ತೆ ಗಾಡಿ ಎಲ್ಲಿದು? ಎಲ್ಲಿದು? ಶಿಗ್ಗಾವಿದು. ಮತ್ತೆ ಇಲ್ಲಾಕ್ ಬಂತು? ಯಾವ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗ್ತಿದ್ರಿ ನೀವು ಇದು? ಇಲ್ಲಿಂದ ಈಗ ಹಾವೇರಿ ರೈಲ್ವೆ ಸ್ಟೇಷನ್ ಇಂದ ಇವರು ಶಿಗ್ಗಾವಿಗೆ ಕರ್ಕೊಂಡು ಹೋಗೋದಕ್ಕೆ, ಅವ್ರನ್ನ ಶಿಗ್ಗಾವಿ ಕರ್ಕೊಂಡು ಹೋಗೋದಕ್ಕೆ ಪೊಲೀಸ್ ವ್ಯಾನ್ ಕರ್ಕೊಂಡ್ ಬಂದು ನಿಲ್ಸ್ಕೊಂಡಿದ್ದಾರೆ. ಜನರು ದುಡ್ಡು, ಜನರು ಗಾಡಿ, ಮಜಾ ಉಡಾಯಿಸ್ತಾ ಇರೋದು. ಮಜಾ ಉಡಾಯಿಸಿ ಹೇಳೋರಿಲ್ಲ ಕೇಳೋರಿಲ್ಲ. ರಾಜ್ಯದ ಮುಖ್ಯಮಂತ್ರಿನ ಒಬ್ಬ ಭ್ರಷ್ಟ ಲುಚ್ಚ, ಅವನೇನೆ ಸಾವಿರಾರು ಕೋಟಿನ ಇವತ್ತು ಲೂಟಿ ಹೊಡ್ಕೊಂಡು ಬಿದ್ದಿದ್ದಾನೆ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಕೆಳಗಡೆ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇವತ್ತು ಇಷ್ಟು ಕುಲ್ಗೆಟ್ಟಿದೆ. ಸರ್ಕಾರಿ ವಾಹನಗಳ ಜನಸಾಮಾನ್ಯರು ಇಲ್ಲಿ ಆಕ್ಚುಲಿ ಒಂದು ವಿಚಾರ ಹೇಳ್ಬೇಕು, ಹಾವೇರಿ ರೈಲ್ ಇಳ್ಕೊಂಡು ಬಂದಂತವ್ರು ನೀನ್ ಎಷ್ಟೇ ದೊಡ್ಡ ಮನುಷ್ಯ ಆಗಿರು, ಎಷ್ಟೇ ಶ್ರೀಮಂತ ಆಗಿರು ಅಂತ ದುಡ್ಡಿರ್ಲಿ ಏನೇ ಇರ್ಲಿ, ಇಲ್ಲಿರುವಂತ ಆಟೋಗಳಲ್ಲಿ ಕುರಿಗಳ ತರ, ಅಕ್ಷರಶಃ ಕುರಿಗಳ ತರ ಆಟೋದಲ್ಲಿ ತುಂಬಿಕೊಂಡು ಹೋಗಿ ನಮ್ಮನ್ನ ಬಸ್ ಸ್ಟ್ಯಾಂಡ್ ಬಿಡ್ತಾರೆ. ಇಲ್ಲಿ ಯಾವುದೇ ತರಹದ ಒಂದು ವ್ಯವಸ್ಥೆ ಇಲ್ಲ, ಕುರಿಗಳ ತರಕ್ಕೆ ಹೋಗ್ಬೇಕಿಲ್ಲಿ. ಆದ್ರೆ ಯಾಕೆ ಕುರಿಗಳ ತರಕ್ಕೆ ಜನರು ಹೋಗಕ್ ಇಟ್ಟಿದ್ದಾರೆ ವ್ಯವಸ್ಥೆ ಅಂತಂದ್ರೆ ರಾಜಕಾರಣಿಗಳು ಅಧಿಕಾರಿಗಳು ಈ ತರಕ್ಕೆ ಅವರು ರಾಜಕೀಯ ವ್ಯವಸ್ಥೆಯನ್ನ ಬಳಸ್ಕೊಂಡು, ಅಧಿಕಾರದ ವ್ಯವಸ್ಥೆಯನ್ನ ಬಳಸ್ಕೊಂಡು, ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ತರಕ್ಕೆ ಸರ್ಕಾರಿ ವಾಹನಗಳನ್ನ ಅವರ ಮಕ್ಕಳನ್ನ, ಹೆಂಡತಿಯರನ್ನ, ಪ್ರೇಯಸಿಯರನ್ನ ಕರ್ಕೊಂಡು ಹೋಗೋದಕ್ಕೆ ಸರ್ಕಾರಿ ವಾಹನಗಳು ಇಲ್ಲಿ ಬರ್ತಾವೆ. ಹಾಗಾಗಿ ಅವ್ರಿಗೆ ಜನ ತೋರ್ಸಪ್ಪ, ಜನ ಹೆಂಗ್ ಹೋದ್ರೆ ಏನು, ಜನ ಕುರಿಗಳ ತರ ಹೋದ್ರೆ ಏನು, ಜನ ಹೇಗ್ ಹೋದ್ರೆ ಏನು. ಮಾಡಿದ್ರ ನೀವು ಫೋನ್ DYSPಗೆ? ನೋಡಿ, ಇದು ಶಿಗ್ಗಾವಿ DYSP ಅಂತ ಇವರು. ಶಿಗ್ಗಾವಿ DYSP ಹಾವೇರಿನಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡೋಗಿ ಬಂದಿದ್ದೆ. ಅದಕ್ಕೆ ನಾನೇ ಹೇಳ್ದೆ, ನೀನ್ ಶಿಗ್ಗಾವಿ ಅವರ DYSP ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರೆ ನನ್ನ ಕರ್ಕೊಂಡು ಹೋಗು, ನಾನು ಹಾವೇರಿಗೆ ಶಿಗ್ಗಾವಿಗೆ ಹೋಗ್ಬೇಕು, ನಾನು ಕರ್ಕೊಂಡು ಹೋಗು ಅಂತ ಹೇಳಿ ಈಗ ಡ್ರೈವರ್ನ ಕೇಳ್ತಾ ಇದೀನಿ. ಇಲ್ಲ ಅವ್ರನ್ನ ಇಳಿಸ್ಬಿಡ್ತೀನಿ ಅಂತ ಹೇಳಿ ಅವ್ರನ್ನ ಇಳಿಸಿದ್ದಾರೆ. ಈಗ ಅವ್ರ DYSP ಹತ್ರ ಮಾತಾಡೋಣ, ಯಾವ ಲೆಕ್ಕಾಚಾರದಲ್ಲಿ ಅಥವಾ ಯಾವ ಬಾಬತ್ತಲ್ಲಿ ಅವರು ಈ ತರಕ್ಕೆ ಅವರ ಸ್ವಂತಕ್ಕೆ ಅವರ ಗಾಡಿನ ಬಳಸ್ಕೋತಾ ಇದ್ರು ಅಂತ ಹೇಳಿ ಕೇಳೋಣ. ಅವ್ರ ಕರೀರಿ.
DYSPಗೆ ಮಾಡ್ಬೇಕು. ಕೊಡ್ರಿ ಕೊಡ್ರಿ. ಹಲೋ ಸರ್, ನಮಸ್ಕಾರ. ಈಗ ಯಾರ್ದು ಗಾಡಿ ಸರ್ಕಾರಿ ವೆಹಿಕಲ್ ನೀವು ಫ್ಯಾಮಿಲಿಗೆ ಕರ್ಕೊಂಡು ಹೋಗೋದಕ್ಕೆ ಕಳ್ಸಿದ್ರಲ್ಲ, ಸರಿನಾ ಇದು?
ನಂಗೆ ಹೆಲ್ತ್ ಇಶ್ಯೂ ಇದೆ, ನನಗೆ ಬರಕ್ ಆಗ್ತಾ ಇಲ್ಲ, ಅದಕ್ಕಾಗಿ.
ಹಾ, ಅಲ್ಲ, ಬರಕ್ ಆಗ್ತಿಲ್ಲ ಅಂತ ಅಂದ್ರೆ ಈಗ ಇಲ್ಲಿಂದ ಹಾವೇರಿಯಿಂದ ಆಟೋಗಳು ಬರ್ತವೆ, ಬಸ್ಗಳಿದಾವೆ, ಬೇರೆ ಖಾಸಗಿ ವೆಹಿಕಲ್ ಇದಾವೆ, ಅದೆಲ್ಲ ಇಟ್ಕೊಂಡು ನೀವು ಸರ್ಕಾರಿ ವಾಹನನ, ಅದು ಎಸ್ಪೆಷಲಿ ಪೊಲೀಸ್ ವಾಹನನ, ಪೊಲೀಸ್ ವೆಹಿಕಲ್ ನೀವು ಇದಕ್ಕೆ ಬಳಸ್ಬಿಟ್ರೆ ಹೆಂಗೆ?
ಆಯ್ತು ಬಿಡಿ, ಸಾರಿ
ಹಾ,
ಆಯ್ತು ಬಿಡಿ,
ಮಾಡಬಾರ್ದಲ್ವ ಸರ್? ನೀವು ಕಾನೂನ ಪರಿಪಾಲನೆ ಮಾಡಕ್ಕಿರುವಂತ ಪೊಲೀಸರು ನೀವೇನೇ ಕಾನೂನು ಉಲ್ಲಂಘನೆ ಮಾಡ್ಬಿಟ್ರೆ ಹಿಂಗೆ ಬೇರೆಯವ್ರು ಇನ್ಯಾರು ಮಾಡ್ತಾರೆ?
ಆಟೋದಲ್ಲೇ ಬರ್ತಾರೆ ಬಿಡಿ.
ಅಲ್ಲ, ಅವ್ರು ಬರ್ಬೇಕು ಆಟೋದಲ್ಲೇ ಬರೋದೇನು, ಅವ್ರ ಆಟೋದಲ್ಲಿ ಬರೋದಕ್ಕೆ ಇರೋದವ್ರು, ಅವ್ರಿಗೆ ಯಾವುದೇ ಪ್ರಿವಿಲೇಜ್ ಇಲ್ಲ ನಿಮ್ ಗಾಡಿ ಹಚ್ಚೋದಕ್ಕೆ.
ಸರಿ ಸರಿ ಬಿಡಿ.
ಇದು ಈ DYSP ಹೇಳ್ತಾ ಇರೋದು, ಅವ್ರಿಗೇನೋ ಈ ಅಪ್ಪನ್ಗೆ ಹುಷಾರಿಲ್ವಂತೆ, ಹಾಗಾಗಿ ಈ ಅಪ್ಪ ಇವನ್ ಗಾಡಿನೇ ಅವ್ರನ್ನ ಕರ್ಕೊಂಬರೋದಕ್ಕೆ ಕಳಿಸ್ಬಿಟ್ಟೆ ಅಂತ ಹೇಳಿ ಈ ತರದ ಉಡಾಫೆ ಮಾತನ್ನ ಇವ್ರು ಹೇಳ್ತಾ ಇದಾರೆ. ಬಹುತೇಕವಾಗಿ ಇವರು ತಗೊಳ್ಳಿ ಸರ್, ನಾನ್ ನಿಮ್ಗೇನು ಹೇಳ್ತಾ ಇಲ್ಲ ಆಯ್ತಾ, ನಾನು ಹೇಳ್ತಾ ಇರೋದು ನಿಮ್ DYSP ಅವ್ರು ಮಾಡ್ಕೊಂಡಿರೋದಕ್ಕೆ. ಪಾಪ ನೋಡಿ, ಆ ಅಪ್ಪ ಮಕ ತೊಳೆದಿಲ್ಲ, ಪಾಪ ಏನು ತೊಳ್ಕೊಂಡ್ ಬಂದ ಇಲ್ಲ ಗೊತ್ತಿಲ್ಲ, ಪಾಪ ಓಡ್ ಬಂದ ಗಾಡಿ ಹತ್ಕೊಂಡ ಇಲ್ಲಿ ಅವ್ರನ್ನ ಕರ್ಕೊಂಡು ಸೇವೆ ಮಾಡೋದು. ಪೊಲೀಸರು, ಪೊಲೀಸ್ ಮೇಲಧಿಕಾರಿಗಳು ಇವತ್ತು ಮೆನ್ನುಗಳನ್ನ ಈ ತರ ತಿಕ್ಕ ತೊಳೆಯಕ್ ಬಳಸ್ಕೊತಾ ಇದಾರೆ. ಬೆಳಿಗ್ಗೆ ಸಂತಕ ಕಾನ್ಸ್ಟೇಬಲ್ ಗಳನ್ನ, ಬೇರೆ ಬೇರೆ ತರದ ಕೆಳವರ್ಗದ ಸಿಬ್ಬಂದಿಗಳನ್ನ ಪೊಲೀಸರು ಈ ತರಕ್ಕೆ ಅವ್ರ ಹೆಂಡತಿ ಮಕ್ಕಳಿಗೆ ಚಾಕರಿ ಮಾಡೋದಕ್ಕೆ, ಅವ್ರ ಮನೆಯಲ್ಲಿ ಚಾಕರಿ ಮಾಡೋದಕ್ಕೆ, ಅವ್ರಿಗೆ ಕಾಂಡೋಮ್ಗಳನ್ನ ತಂದ್ಕೊಡೋದಕ್ಕೆ ಇವತ್ತು ನಾನು ನೋಡ್ತಾ ಮೆಡಿಕಲ್ ಶಾಪ್ ಅಲ್ಲಿ ಕಾಂಡೋಮ್ಗಳನ್ನ ತಗೊಂಡು ಹೋಗೋದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಬರ್ತಾರೆ, ಫ್ಲೇವರ್ ಕಾಂಡೋಮ್ಗಳನ್ನ ತಗೊಂಡು ಹೋಗೋಕೆ. ಈ ತರಕ್ಕೆ ಪೊಲೀಸರು ಇವತ್ತು ಮೇಲಧಿಕಾರಿಗಳು ಆ ಕೆಳವರ್ಗದ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಹಾಗಾಗಿ 6 ಗಂಟೆಗೆ ಅಪ್ಪ 5 ಗಂಟೆಗೆ ಬಂದು ಕಾಯ್ಕೊಂಡು ಕೂತಿದ್ದೇನೋ ಇವ್ರನ್ನೆಲ್ಲ ಕರ್ಕೊಂಡು ಪಾಪ ತುಂಬ್ಕೊಂಡು ಹೋಗೋದಕ್ಕೆ. ಯಾರ ದುಡ್ಡು, ಯಾರ ಆಡಳಿತ, ಯಾರು ಕೊಳ್ಳೆ ಹೊಡಿತಾ ಇದಾರೆ, ಮಜಾ ಹೊಡಿತಾ ಇದಾರೆ, ಒಟ್ಟಿನಲ್ಲಿ ಮಜಾ ಉಡಾಯಿಸ್ತಾ ಇದಾರೆ. ರಾಜ್ಯದ ಜನರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಕಾಯೋದಕ್ಕೆ, ನಿಲ್ಸೋದಕ್ಕೆ, ತಡೆಯೋದಕ್ಕೆ ಒಂದ್ ರೀತಿಯಾಗಿ ಒಂದು ಪಡೆಯಾಗಿ ಇವತ್ತು KRS ಪಕ್ಷ ಕೆಲಸ ಮಾಡ್ತಾ ಇದೆ. ಜನರು ಅರ್ಥ ಮಾಡ್ಕೊಂಡು ಅಂತ ಪಕ್ಷಕ್ಕೆ ಬೆಂಬಲಿಸಬೇಕು, ಅಂತವ್ರನ್ನ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸ್ಬೇಕು. ಇವತ್ತು ಶಿಗ್ಗಾವಿಯಿಂದಲೇ ರವಿ ಕೃಷ್ಣಾರೆಡ್ಡಿ ಅವರನ್ನ ನಾವು ಚುನಾವಣೆಗೆ ನಿಲ್ಲಿಸಬೇಕು ಅಂತ ಹೇಳಿ ಅವ್ರನ್ನ ಅಖಾಡಕ್ಕೆ ಇಳಿಸಬೇಕು. ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನ, ನಿಜವಾದಂತಹ, ನ್ಯಾಯಯುತವಾದಂತಹ, ನಿಷ್ಪಕ್ಷವಾದಂತಹ, ನಿಸ್ವಾರ್ಥವಾದಂತಹ ರಾಜಕಾರಣ ಅಂತ ಅಂದ್ರೆ ಹೇಗೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಶಿಗ್ಗಾವಿಯಿಂದ ಕಲ್ಸ್ಕೊಡ್ಬೇಕು ಅಂತ ಹೇಳಿ ರವಿ ಕೃಷ್ಣಾರೆಡ್ಡಿ ಅವರು ಇವತ್ತು ಮುಂದಾಗ್ತಾ ಇದ್ದಾರೆ. ಸೊ ಆ ಕೆಲಸಕ್ಕಾಗಿ ನಾವು ಇವತ್ತು ಶಿಗ್ಗಾವಿಗೆ ಹೋಗೋದಕ್ಕೆ ಅಂತ ಬಂದ್ವಿ. ಆ ಸಂದರ್ಭದಲ್ಲಿ ಇವರು ಪೊಲೀಸರು ಆ ಪಾಪ ಪೊಲೀಸವ್ರನ್ನ ಮನೆಯವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಆ ಗಾಡಿ ತಗೊಂಡ್ಬಂದ ಕಾರಣಕ್ಕೆ ನಾವು ಹುಡಿಕೊಂಡು ಹುಡಿಕೊಂಡು ಪೊಲೀಸ್ ಹತ್ರ ಹೋಗ್ತಾ ಇಲ್ಲ. ಆದ್ರೆ ಪೊಲೀಸ್ ಕೆಲವೊಂದು ಪೊಲೀಸ್ ಆಗ್ಲಿ, ಅವ್ನ ಯಾವನೇ ಆಗ್ಲಿ, ಸರ್ಕಾರದ ದುಡ್ಡು ನಮ್ಮ ದುಡ್ಡನ್ನ ದುರ್ಬಳಕೆ ಮಾಡ್ಕೋತಾ ಇರ್ತಕ್ಕಂತ ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ ನಮ್ ಕಣ್ಣಿಗೆ ಕಂಡ್ರೆ ನಾವು ಅದನ್ನ ತಡಿತೀವಿ. ಅವ್ನ ಎಂತದ್ದೇ ದೊಡ್ಡ ಮನುಷ್ಯ ಅಂತ ಹೇಳಿ ನಾವು ಕೇರ್ ಮಾಡೋದಿಲ್ಲ. ಹಾಗಾಗಿ ಇವ್ರನ್ನ ಕೇಳಿದ್ದಕ್ಕೆ ಈಗ ಪೊಲೀಸು ಶಿಗ್ಗಾವಿಯ DYSP ಏನಪ್ಪ ಹೆಸರು ಒಂದು ಅವರೆಲ್ಲದ್ರು ಅವರೆಲ್ಲ ಸುಲೇಮಾನ್ ಏನ್ ಕೇಳಿ, ಹೆಸರು ಕೇಳಿ. ಶಿಗ್ಗಾವಿ ಅವ್ರದ್ದು DYSP, ಆ ಶಿಗ್ಗಾವಿ DYSP ಹೇಳಪ್ಪ, ಅವಾಗಲೇ ಹೇಳ್ದಲ್ಲ DYSP ಹೆಸರು. ಹಾ, ಸುಲೇಮಾನ್ ಅಂತ ಶಿಗ್ಗಾವಿ DYSP. ಆತ ತನ್ಗೆ ಕೊಟ್ಟಿರ್ತಕ್ಕಂಥ ವೆಹಿಕಲ್ ನ ತಾನು ಡ್ಯೂಟಿ ಮಾಡೋದಕ್ಕೆ, ತಾನು ಕೆಲಸ ಮಾಡೋದಕ್ಕೆ, ತಾನು ಜನರಿಗೆ ಸೇವೆ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಗಾಡಿನ ಪಾಪ ಡ್ರೈವರ್ ಅನ್ನು ಸೇರಿಸಿ ಇವತ್ತು ಅವನ ಆತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಮಾನ ಮರ್ಯಾದೆ ಇದ್ರೆ SP ಗೆ, ಮಾನ ಮರ್ಯಾದೆ ಇದ್ರೆ ಹಾವೇರಿ SP ಗೆ ಈ ಕೂಡಲೇ ಇವನ್ ಯಾರು ಸುಲೇಮಾನ್ ಇದ್ದಾನೆ ಅವನ್ನ ಸಸ್ಪೆಂಡ್ ಮಾಡಬೇಕು. ಹಾವೇರಿಯ SP ಈ ಕೂಡಲೇ ಸುಲೇಮಾನು ಒಬ್ಬ ಅಯೋಗ್ಯ, ತಾನು ತನಗೆ ಕೊಟ್ಟಂತಹ ಸರ್ಕಾರಿ ಸೇವೆಯನ್ನ ತನ್ನ ಜನರ ಸೇವೆ ಮಾಡೋದಕ್ಕೆ ಕೊಟ್ಟಂತಹ ಸರ್ಕಾರಿ ಸವಲತ್ತನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಸುಲೇಮಾನ್ನ ಈ ಕೂಡಲೇ SP ಅವರು ಅಮಾನತು ಮಾಡಬೇಕು. ಯೂಶಲಿ SP ಅವರು IAS ಓದ್ಕೊಂಡು ಬಂದಿರತಕ್ಕಂತ SP ಗಳು ನಿಜವಾಗ್ಲೂ ಅವ್ರಿಗೊಂದಷ್ಟು ದಕ್ಷತೆಯಲ್ಲಿ ಆ ನಿಟ್ಟಲ್ಲಿ ಅವರು ಕೆಲಸ ಮಾಡ್ತಾರೆ. ಈ ಸುಲೇಮಾನನ್ನ ಈ ತರಕ್ಕೆ ದುರ್ಬಳಕೆ ಮಾಡ್ಕೊಂಡಂತ ಸುಲೇಮಾನ್ DYSP, Shiggavi DYSP ನ ಅವರು ಅಮಾನತ್ ಮಾಡ್ತಾರೆ ಅಂತಕ್ಕಂತ ವಿಶ್ವಾಸದಲ್ಲಿ ನಾನು ಈ ಲೈವ್ ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ KRS ಪಕ್ಷವನ್ನ ಬೆಂಬಲಿಸಿ. ನಮಸ್ಕಾರ.
ಇವಾಗ ಲಗೇಜ್ ಎಲ್ಲ ಎತ್ತೋದು ಹಿಂಸೆ ಹೋಗ್ತಾರೆ.
ಶಿಗ್ಗಾವಿ DYSP ಅಂತ ಇವರು. ಶಿಗ್ಗಾವಿ DYSP ಹಾವೇರಿನಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡೋಗಿ ಬಂದಿದ್ದೆ. ಅದಕ್ಕೆ ನಾನೇ ಹೇಳ್ದೆ, ನೀನ್ ಶಿಗ್ಗಾವಿ ಅವರ DYSP ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರೆ ನನ್ನ ಕರ್ಕೊಂಡು ಹೋಗು, ನಾನು ಹಾವೇರಿಗೆ ಶಿಗ್ಗಾವಿಗೆ ಹೋಗ್ಬೇಕು, ನಾನು ಕರ್ಕೊಂಡು ಹೋಗು ಅಂತ ಹೇಳಿ ಈಗ ಡ್ರೈವರ್ನ ಕೇಳ್ತಾ ಇದೀನಿ. ಇಲ್ಲ ಅವ್ರನ್ನ ಇಳಿಸ್ಬಿಡ್ತೀನಿ ಅಂತ ಹೇಳಿ ಅವ್ರನ್ನ ಇಳಿಸಿದ್ದಾರೆ. ಈಗ ಅವ್ರ DYSP ಹತ್ರ ಮಾತಾಡೋಣ, ಯಾವ ಲೆಕ್ಕಾಚಾರದಲ್ಲಿ ಅಥವಾ ಯಾವ ಬಾಬತ್ತಲ್ಲಿ ಅವರು ಈ ತರಕ್ಕೆ ಅವರ ಸ್ವಂತಕ್ಕೆ ಅವರ ಗಾಡಿನ ಬಳಸ್ಕೋತಾ ಇದ್ರು ಅಂತ ಹೇಳಿ ಕೇಳೋಣ. ಅವ್ರ ಕರೀರಿ DYSPಗೆ ಮಾಡ್ಬೇಕು. ಕೊಡ್ರಿ ಕೊಡ್ರಿ. ಹಲೋ ಸರ್, ನಮಸ್ಕಾರ. ಈಗ ಯಾರ್ದು ಗಾಡಿ ಸರ್ಕಾರಿ ವೆಹಿಕಲ್ ನ ನೀವು ಫ್ಯಾಮಿಲಿಗೆ ಕರ್ಕೊಂಡು ಹೋಗೋದಕ್ಕೆ ಕಳ್ಸಿದ್ರಲ್ಲ, ಸರಿನಾ ಇದು?
ಇಲ್ಲ, ನಾನು ನಂಗೆ ಹೆಲ್ತ್ ಇಶ್ಯೂ ಇದೆ, ನನಗೆ ಬರಕ್ ಆಗ್ತಾ ಇಲ್ಲ, ಅದಕ್ಕಾಗಿ.
ಹಾ, ಅಲ್ಲ, ಬರಕ್ ಆಗ್ತಿಲ್ಲ ಅಂತ ಅಂದ್ರೆ ಈಗ ಇಲ್ಲಿಂದ ಹಾವೇರಿಯಿಂದ ಆಟೋಗಳು ಬರ್ತವೆ, ಬಸ್ಗಳಿದಾವೆ, ಬೇರೆ ಖಾಸಗಿ ವೆಹಿಕಲ್ ಇದಾವೆ, ಅದೆಲ್ಲ ಇಟ್ಕೊಂಡು ನೀವು ಸರ್ಕಾರಿ ವಾಹನನ, ಅದು ಎಸ್ಪೆಷಲಿ ಪೊಲೀಸ್ ವಾಹನನ, ಪೊಲೀಸ್ ವೆಹಿಕಲ್ ನೀವು ಇದಕ್ಕೆ ಬಳಸ್ಬಿಟ್ರೆ ಹೆಂಗೆ?
ಆಯ್ತು ಬಿಡಿ, ಸಾರಿ
ಹಾ,
ಆಯ್ತು ಬಿಡಿ.
ಮಾಡಬಾರ್ದಲ್ವ ಸರ್? ನೀವು ಕಾನೂನ ಪರಿಪಾಲನೆ ಮಾಡಕ್ಕಿರುವಂತ ಪೊಲೀಸರು ನೀವೇನೇ ಕಾನೂನು ಉಲ್ಲಂಘನೆ ಮಾಡ್ಬಿಟ್ರೆ ಹಿಂಗೆ ಬೇರೆಯವ್ರು ಇನ್ಯಾರು ಮಾಡ್ತಾರೆ?
ಆಟೋದಲ್ಲೇ ಬರ್ತಾರೆ ಬಿಡಿ.
ಅಲ್ಲ, ಅವ್ರು ಬರ್ಬೇಕು ಆಟೋದಲ್ಲೇ ಬರೋದೇನು, ಅವ್ರ ಆಟೋದಲ್ಲಿ ಬರೋದಕ್ಕೆ ಇರೋದವ್ರು, ಅವ್ರಿಗೆ ಯಾವುದೇ ಪ್ರಿವಿಲೇಜ್ ಇಲ್ಲ ನಿಮ್ ಗಾಡಿ ಹಚ್ಚೋದಕ್ಕೆ.
ಸರಿ ಸರಿ ಬಿಡಿ.
ಇದು ಈ DYSP ಹೇಳ್ತಾ ಇರೋದು ಅವ್ರಿಗೇನೋ ಈ ಅಪ್ಪನ್ಗೆ ಹುಷಾರಿಲ್ವಂತೆ, ಹಾಗಾಗಿ ಈ ಅಪ್ಪ ಇವನ್ ಗಾಡಿನೇ ಅವ್ರನ್ನ ಕರ್ಕೊಂಬರೋದಕ್ಕೆ ಕಳಿಸ್ಬಿಟ್ಟೆ ಅಂತ ಹೇಳಿ ಈ ತರದ ಉಡಾಫೆ ಮಾತನ್ನ ಇವ್ರು ಹೇಳ್ತಾ ಇದಾರೆ. ಬಹುತೇಕವಾಗಿ ಇವರು ತಗೊಳ್ಳಿ ಸರ್, ನಾನ್ ನಿಮ್ಗೇನು ಹೇಳ್ತಾ ಇಲ್ಲ ಆಯ್ತಾ, ನಾನು ಹೇಳ್ತಾ ಇರೋದು ನಿಮ್ DYSP ಅವ್ರು ಮಾಡ್ಕೊಂಡಿರೋದಕ್ಕೆ. ಪಾಪ ನೋಡಿ, ಆ ಅಪ್ಪ ಮಕ ತೊಳೆದಿಲ್ಲ, ಪಾಪ ಏನು ತೊಳ್ಕೊಂಡ್ ಬಂದ ಇಲ್ಲ ಗೊತ್ತಿಲ್ಲ, ಪಾಪ ಓಡ್ ಬಂದ ಗಾಡಿ ಹತ್ಕೊಂಡ ಇಲ್ಲಿ ಅವ್ರನ್ನ ಕರ್ಕೊಂಡು ಸೇವೆ ಮಾಡೋದು. ಪೊಲೀಸರು, ಪೊಲೀಸ್ ಮೇಲಧಿಕಾರಿಗಳು ಇವತ್ತು ಮೆನ್ನುಗಳನ್ನ ಈ ತರ ತಿಕ್ಕ ತೊಳೆಯಕ್ ಬಳಸ್ಕೊತಾ ಇದಾರೆ. ಬೆಳಿಗ್ಗೆ ಸಂತಕ ಕಾನ್ಸ್ಟೇಬಲ್ ಗಳನ್ನ, ಬೇರೆ ಬೇರೆ ತರದ ಕೆಳವರ್ಗದ ಸಿಬ್ಬಂದಿಗಳನ್ನ ಪೊಲೀಸರು ಈ ತರಕ್ಕೆ ಅವ್ರ ಹೆಂಡತಿ ಮಕ್ಕಳಿಗೆ ಚಾಕರಿ ಮಾಡೋದಕ್ಕೆ, ಅವ್ರ ಮನೆಯಲ್ಲಿ ಚಾಕರಿ ಮಾಡೋದಕ್ಕೆ, ಅವ್ರಿಗೆ ಕಾಂಡೋಮ್ಗಳನ್ನ ತಂದ್ಕೊಡೋದಕ್ಕೆ. ಇವತ್ತು ನಾನು ನೋಡ್ತಾ ಮೆಡಿಕಲ್ ಶಾಪ್ ಅಲ್ಲಿ ಕಾಂಡೋಮ್ಗಳನ್ನ ತಗೊಂಡು ಹೋಗೋದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಬರ್ತಾರೆ, ಫ್ಲೇವರ್ ಕಾಂಡೋಮ್ಗಳನ್ನ ತಗೊಂಡು ಹೋಗೋಕೆ. ಈ ತರಕ್ಕೆ ಪೊಲೀಸರು ಇವತ್ತು ಮೇಲಧಿಕಾರಿಗಳು ಆ ಕೆಳವರ್ಗದ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಹಾಗಾಗಿ 6 ಗಂಟೆಗೆ ಅಪ್ಪ 5 ಗಂಟೆಗೆ ಬಂದು ಕಾಯ್ಕೊಂಡು ಕೂತಿದ್ದೇನೋ ಇವ್ರನ್ನೆಲ್ಲ ಕರ್ಕೊಂಡು ಪಾಪ ತುಂಬ್ಕೊಂಡು ಹೋಗೋದಕ್ಕೆ. ಯಾರ ದುಡ್ಡು, ಯಾರ ಆಡಳಿತ, ಯಾರು ಕೊಳ್ಳೆ ಹೊಡಿತಾ ಇದಾರೆ, ಮಜಾ ಹೊಡಿತಾ ಇದಾರೆ, ಒಟ್ಟಿನಲ್ಲಿ ಮಜಾ ಉಡಾಯಿಸ್ತಾ ಇದಾರೆ. ರಾಜ್ಯದ ಜನರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಕಾಯೋದಕ್ಕೆ, ನಿಲ್ಸೋದಕ್ಕೆ, ತಡೆಯೋದಕ್ಕೆ ಒಂದ್ ರೀತಿಯಾಗಿ ಒಂದು ಪಡೆಯಾಗಿ ಇವತ್ತು KRS ಪಕ್ಷ ಕೆಲಸ ಮಾಡ್ತಾ ಇದೆ. ಜನರು ಅರ್ಥ ಮಾಡ್ಕೊಂಡು ಅಂತ ಪಕ್ಷಕ್ಕೆ ಬೆಂಬಲಿಸಬೇಕು, ಅಂತವ್ರನ್ನ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸ್ಬೇಕು. ಇವತ್ತು ಶಿಗ್ಗಾವಿಯಿಂದಲೇ ರವಿ ಕೃಷ್ಣಾರೆಡ್ಡಿ ಅವರನ್ನ ನಾವು ಚುನಾವಣೆಗೆ ನಿಲ್ಲಿಸಬೇಕು ಅಂತ ಹೇಳಿ ಅವ್ರನ್ನ ಅಖಾಡಕ್ಕೆ ಇಳಿಸಬೇಕು. ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನ, ನಿಜವಾದಂತಹ, ನ್ಯಾಯಯುತವಾದಂತಹ, ನಿಷ್ಪಕ್ಷವಾದಂತಹ, ನಿಸ್ವಾರ್ಥವಾದಂತಹ ರಾಜಕಾರಣ ಅಂತ ಅಂದ್ರೆ ಹೇಗೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಶಿಗ್ಗಾವಿಯಿಂದ ಕಲ್ಸ್ಕೊಡ್ಬೇಕು ಅಂತ ಹೇಳಿ ರವಿ ಕೃಷ್ಣಾರೆಡ್ಡಿ ಅವರು ಇವತ್ತು ಮುಂದಾಗ್ತಾ ಇದ್ದಾರೆ. ಸೊ ಆ ಕೆಲಸಕ್ಕಾಗಿ ನಾವು ಇವತ್ತು ಶಿಗ್ಗಾವಿಗೆ ಹೋಗೋದಕ್ಕೆ ಅಂತ ಬಂದ್ವಿ. ಆ ಸಂದರ್ಭದಲ್ಲಿ ಇವರು ಪೊಲೀಸರು ಆ ಪಾಪ ಪೊಲೀಸವ್ರನ್ನ ಮನೆಯವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಆ ಗಾಡಿ ತಗೊಂಡ್ಬಂದ ಕಾರಣಕ್ಕೆ ನಾವು ಹುಡಿಕೊಂಡು ಹುಡಿಕೊಂಡು ಪೊಲೀಸ್ ಹತ್ರ ಹೋಗ್ತಾ ಇಲ್ಲ. ಆದ್ರೆ ಪೊಲೀಸ್ಗೆ ಕೆಲವೊಂದು ಪೊಲೀಸ್ ಆಗ್ಲಿ, ಅವ್ನ ಯಾವನೇ ಆಗ್ಲಿ, ಸರ್ಕಾರದ ದುಡ್ಡು ನಮ್ಮ ದುಡ್ಡನ್ನ ದುರ್ಬಳಕೆ ಮಾಡ್ಕೋತಾ ಇರ್ತಕ್ಕಂತ ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ ನಮ್ ಕಣ್ಣಿಗೆ ಕಂಡ್ರೆ ನಾವು ಅದನ್ನ ತಡಿತೀವಿ. ಅವ್ನ ಎಂತದ್ದೇ ದೊಡ್ಡ ಮನುಷ್ಯ ಅಂತ ಹೇಳಿ ನಾವು ಕೇರ್ ಮಾಡೋದಿಲ್ಲ. ಹಾಗಾಗಿ ಇವ್ರನ್ನ ಕೇಳಿದ್ದಕ್ಕೆ ಈಗ ಪೊಲೀಸು ಶಿಗ್ಗಾವಿಯ DYSP ಏನಪ್ಪ ಹೆಸರು ಒಂದು, ಅವರೆಲ್ಲದ್ರು ಅವರೆಲ್ಲ ಸುಲೇಮಾನ ಏನ್ ಕೇಳಿ ಹೆಸರು ಕೇಳಿ, ಶಿಗ್ಗಾವಿ ಒಂದು DYSP, ಆ ಶಿಗ್ಗಾವಿ DYSP ಹೇಳಪ್ಪ, ಅವಾಗಲೇ ಹೇಳ್ದಲ್ಲ DYSP ಹೆಸರು. ಸುಲೇಮಾನ್ ಅಂತ ಶಿಗ್ಗಾವಿ DYSP. ಆತ ತನ್ಗೆ ಕೊಟ್ಟಿರ್ತಕ್ಕಂತ ವೆಹಿಕಲ್ ನ ತಾನು ಡ್ಯೂಟಿ ಮಾಡೋದಕ್ಕೆ, ತಾನು ಕೆಲಸ ಮಾಡೋದಕ್ಕೆ, ತಾನು ಜನರಿಗೆ ಸೇವೆ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂತ ಗಾಡಿನ ಪಾಪ ಡ್ರೈವರ್ ಅನ್ನು ಸೇರಿಸಿ ಇವತ್ತು ಅವನ ಆತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಮಾನ ಮರ್ಯಾದೆ ಇದ್ರೆ SP ಗೆ, ಮಾನ ಮರ್ಯಾದೆ ಇದ್ರೆ ಹಾವೇರಿ SP ಗೆ ಈ ಕೂಡಲೇ ಇವನ್ ಯಾರು ಸುಲೇಮಾನ್ ಇದ್ದಾನೆ ಅವನ್ನ ಸಸ್ಪೆಂಡ್ ಮಾಡಬೇಕು. ಹಾವೇರಿಯ SP ಈ ಕೂಡಲೇ ಸುಲೇಮಾನು ಒಬ್ಬ ಅಯೋಗ್ಯ, ತಾನು ತನಗೆ ಕೊಟ್ಟಂತಹ ಸರ್ಕಾರಿ ಸೇವೆಯನ್ನ ತನ್ನ ಜನರ ಸೇವೆ ಮಾಡೋದಕ್ಕೆ ಕೊಟ್ಟಂತಹ ಸರ್ಕಾರಿ ಸವಲತ್ತನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಸುಲೇಮಾನ್ನ ಈ ಕೂಡಲೇ SP ಅವರು ಅಮಾನತು ಮಾಡಬೇಕು. ಯೂಶಲಿ SP ಅವರು IAS ಓದ್ಕೊಂಡು ಬಂದಿರತಕ್ಕಂತ SP ಗಳು ನಿಜವಾಗ್ಲೂ ಅವ್ರಿಗೊಂದಷ್ಟು ದಕ್ಷತೆಯಲ್ಲಿ ಆ ನಿಟ್ಟಲ್ಲಿ ಅವರು ಕೆಲಸ ಮಾಡ್ತಾರೆ. ಈ ಸುಲೇಮಾನನ್ನ ಈ ತರಕ್ಕೆ ದುರ್ಬಳಕೆ ಮಾಡ್ಕೊಂಡಂತ ಸುಲೇಮಾನ್ DYSP, Shiggavi DYSP ನ ಅವರು ಅಮಾನತ್ ಮಾಡ್ತಾರೆ ಅಂತಕ್ಕಂತ ವಿಶ್ವಾಸದಲ್ಲಿ ನಾನು ಈ ಲೈವ್ ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ KRS ಪಕ್ಷವನ್ನ ಬೆಂಬಲಿಸಿ. ನಮಸ್ಕಾರ.
ಇವಾಗ ಲಗೇಜ್ ಎಲ್ಲ ಎತ್ತೋದು ಹಿಂಸೆ ಹೋಗ್ತಾರೆ.
ಏನ್ ಮಾಡ್ತಾನೆ?